ಹಾಯ್ ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks Sk YouTube ಚಾನಲ್ಗೆ ಸ್ವಾಗತ. ಬನ್ನಿ, ಇದು ಗಣಿತ ಅಧ್ಯಾಯ ಒಂದು ಅಭ್ಯಾ ಅಭ್ಯಾಸ ಯಾವ್ದಪ್ಪ ಅಂದ್ರೆ ಅಭ್ಯಾಸ ಒಂದು ಪಾಯಿಂಟ್ ಒಂದು ಸಂಖ್ಯೆಗಳನ್ನು ತಿಳಿಯುವುದು ಅಂತೇಳಿ ನಿಮ್ಮ ಪಾಠ ಇದೆಯಲ್ಲ, ಈ ಪಾಠಕ್ಕೆ ಸಂಬಂಧಪಟ್ಟಂತ ಅಭ್ಯಾಸ ಪ್ರಶ್ನೆಗಳನ್ನ ನಾ ಈ ವಿಡಿಯೋದಲ್ಲಿ ಡಿಸ್ಕಸ್ ಮಾಡ್ತಾ ಇರ್ತಿರ್ತೇನೆ. ಇದು ಹೊಸ ಪುಸ್ತಕದ ಅಭ್ಯಾಸ ಪ್ರಶ್ನೆಗಳು. ಈ ಎಲ್ಲ ಅಭ್ಯಾಸ ಪ್ರಶ್ನೆಗಳು ನಿಮ್ಗೆ ಸೀರಿಯಲ್ ಆಗಿ ಸಿಗ್ಬೇಕಪ್ಪ ಅಂದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಂಡ ತಕ್ಷಣನೇ ಎಲ್ಲ ಅಭ್ಯಾಸ ಪ್ರಶ್ನೆಗಳನ್ನ ನಾನು ಇಲ್ಲಿ ಬಿಡಿಸಿ ಹಾಕ್ತಾ ಇರ್ತೀನಿ. ನೀವು ವಿಡಿಯೋನ ಪಾಸ್ ಮಾಡಿ ಈ ಕ್ವಶನ್ಸ್ಗಳನ್ನ ಬರ್ಕೋಬೇಕಾಗ್ತದೆ. ಹಾಗಾದ್ರೆ ಬನ್ನಿ, ಒಂದು ಲಕ್ಷ ಅಂದ್ರೆ ಡ್ಯಾಶ್ ಹತ್ತು ಸಾವಿರ ಅಂತ ಕ್ವಶನ್ಸ್ನ ಕೇಳ್ತಿರ್ತಾನೆ. ಒಂದು ಲಕ್ಷ ರೂಪಾಯಿ ಅಂದ್ರೆ ಹತ್ತು ಸಾವಿರ ಹತ್ತು ಸಾವಿರ ಹತ್ತು ಸಾವಿರ ಹಿಂಗ ಹತ್ತು ಕೂಡಿದ್ವಪ್ಪ ಅಂದ್ರೆ ಹತ್ತು ಸಾವಿರ ಕಟ್ಟ ಹತ್ತು ಅದವಪ್ಪ ಅಂದ್ರೆ ಅದು ಏನಾಗ್ತದಪ್ಪ ಅಂದ್ರೆ ಒಂದು ಲಕ್ಷ ಆಗ್ತದೆ. ಹತ್ತು ಸಾವಿರವು ಹತ್ತು ಅದು ಅಂದ್ರೆ ಒಂದು ಲಕ್ಷ ಆಗ್ತದೆ. ಒಂದು ಮಿಲಿಯನ್ ಅಂದ್ರೆ ಎಷ್ಟು ನೂರು ಸಾವಿರ ಅಂತ ಕ್ವಶನ್ಸ್ ಕೇಳ್ತಿರ್ತಾನೆ. ಒಂದು ಮಿಲಿಯನ್ ಅಂದ್ರೆ ಹತ್ತು ಲಕ್ಷ. ಹಾಗಾದ್ರೆ ಇಂಥವು ನೂರು ಸಾವಿರ ಸೇರಿದಪ್ಪ ಅಂದ್ರೆ ಏನಾಗ್ತದಪ್ಪ ಅಂದ್ರೆ ಒಂದು ಮಿಲಿಯನ್ ಆಗ್ತದೆ. ಒಂದು ಕೋಟಿ ಅಂದ್ರೆ ಎಷ್ಟು ಹತ್ತು ಲಕ್ಷ ಅಂದ್ರೆ ಹತ್ತು ಲಕ್ಷ ಹತ್ತು ಲಕ್ಷ ಹತ್ತು ಲಕ್ಷ ಅಂದ್ರೆ ಇಪ್ಪತ್ತು ಲಕ್ಷ ಮೂವತ್ತು ಲಕ್ಷ ನಲವತ್ತು ಲಕ್ಷ ಹ್ಮ್ ತೊಂಬತ್ತು ಲಕ್ಷ, ತೊಂಬತ್ತಾದ್ಮೇಲೆ ಒಂದು ಕೋಟಿ ಅಂತ ಕೇಳ್ತೀರಿ. ಹಾಗಾದ್ರೆ ಹತ್ತು ಲಕ್ಷ ಕಟ್ಟ ಎಷ್ಟು ಹತ್ತಿದ್ದಾಗ ಒಂದು ಕೋಟಿ ಆಗ್ತದೆ. ಹಾ ಈ ತರ ಇದನ್ನು ಕೂಡ ಟೆನ್ ಮಿಲಿಯನ್ ಅಂದ್ರೆ ಏನಪ್ಪಾ ಅಂದ್ರೆ ಒಂದು ಕೋಟಿ. ಹ್ಮ್ ಈ ಸದ್ದ ಒಂದು ಎಂ ಅಂತ ಬಂದಿರ್ತದೆ ಯೂಟ್ಯೂಬ್ ಒಳಗಡೆ ವ್ಯೂಸ್ ನೋಡ್ತಿರ್ತೈತಿ. ಒಂದು ಎಂ ಅಂದ್ರೆ ಒಂದು ಮಿಲಿಯನ್ ಅಂದ್ರೆ ಹತ್ತು ಲಕ್ಷ. ಒಂದು ಸಿ ಅಂತ ಬಂದಿತ್ತಪ್ಪ ಅಂದ್ರೆ ಒಂದು ಕೋಟಿ ಜನ ವೀಕ್ಷಣೆ ಮಾಡಿದಾರೆ ಅಂದಂಗ. ಹಾಗಾದ್ರೆ ಒಂದು ಮಿಲಿಯನ್ ಅಂದ್ರೆ ಇನ್ನೇ ಜಸ್ಟ್ ಹೇಳಿದೀನಿ ಎಷ್ಟಪ್ಪ ಅಂದ್ರೆ ಹತ್ತು ಲಕ್ಷ ಅಂತೇಳಿ. ನೀವು ಇದನ್ನ ಅಭ್ಯಾಸದಲ್ಲಿ ಎಲ್ಲವೂ ಏನಾಗ್ತವಪ್ಪ ಅಂದ್ರೆ ಹತ್ತೇ ಬರ್ತವೆ. ಇದನ್ನ ಬರ್ಕೋಬಹುದು. ಅಥವಾ ನಿಮ್ಗೆ ನಾ ಇಲ್ಲೇನು ಮಾಡಿದ್ದೀನಪ್ಪ ಅಂದ್ರೆ ಎಕ್ಸರ್ಸೈಸಲ್ಲಿ ಕೂಡ ನಾನು ಬರೆದು ಹಾಕಿದ್ದೀನಿ. ಬೇಕಾದ್ರೆ ಇದನ್ನು ಕೂಡ ನೀವು ವಿಡಿಯೋನ ಪಾಸ್ ಮಾಡಿ ಬರ್ಕೊಡ್ರಿ. ಒಂದು ಲಕ್ಷ ಅಂದ್ರೆ ಹತ್ತು ಏನಪ್ಪ ಅಂದ್ರೆ ಹತ್ತು ಹತ್ತು ಸಾವಿರ, ಒಂದು ಮಿಲಿಯನ್ ಅಂದ್ರೆ ಹತ್ತು ನೂರು ಸಾವಿರ ಅಂತೇಳಿ. ಹ್ಮ್ ಎಲ್ಲವೂ ಏನಾಗ್ತವಪ್ಪ ಅಂದ್ರೆ ಹತ್ತು ಬರ್ತದೆ. ಇದು ಒಂದನೇ ಕ್ವಶನ್ಸು. ಇನ್ನು ಎರಡನೇ ಕ್ವಶನ್ಸ್ನ ನಿಮ್ಗೆ ಏನು ಕೇಳ್ತಾನ ಅಂತೇಳಿ ಇಲ್ಲಿ ಸರಿಯಾಗಿ ಅಬ್ಸರ್ವ್ ಮಾಡ್ರಿ. ಸಂಖ್ಯೆಗಳನ್ನು ಬರೆದು ಆ ಸರಿಯಾಗಿ ಅಲ್ಪ ವಿರಾಮಗಳನ್ನು ಹಾಕಿ ಅಂತ ಕ್ವಶನ್ಸ್ನ ಕೊಟ್ಟಿದ್ದಾನೆ. ಎಪ್ಪತ್ಮೂರು ಲಕ್ಷದ ಎಪ್ಪತ್ತೈದು ಸಾವಿರದ ಮುನ್ನೂರ ಏಳು ಅಂತ ಇದೆ. ಇವಕ್ಕೂರ್ನ ಇವು ನಿಮ್ಮ ಪುಸ್ತಕದಲ್ಲಿ ಇವು ಏನಿದಪ್ಪ ಅಂದ್ರೆ ಎ ಇಂದ ಹಿಡಿದು ಈ ತನ ಏನಿದಪ್ಪ ಅಂದ್ರೆ ಕ್ವಶನ್ಸ್ಗಳಿದಾವೆ. ಇವಕ್ಕೆ ನಾ ಏನು ಮಾಡಿದ್ದೀನಪ್ಪ ಅಂದ್ರೆ ಸಂಖ್ಯೆಗಳನ್ನು ಹಾಕಿದ್ದೀನಿ. ಸಂಖ್ಯೆಗಳನ್ನು ಹಾಕಿ ಇಲ್ಲಿ ಅಲ್ಪ ವಿರಾಮ ಅಂದ್ರೆ ಭಾರತೀಯ ಆ ಪ್ರಕಾರ ಅಲ್ಪ ವಿರಾಮಗಳನ್ನು ನಾವು ಯಾವ ಥರ ಹಾಕೋಬೇಕು ನೋಡ್ರಿ. ಒಂದನೇದು ಈ ಥರ ಬರೆದಿದ್ದೀನಿ. ಅಲ್ಲಿ ಕ್ವಶನ್ಸ್ನ ಬರ್ಕೊಡ್ರಿ. ಬರ್ಕೊಂಡು ಅಲ್ಪ ವಿರಾಮಗಳನ್ನು ಫಸ್ಟಿಗೆ ಮೂರು ಸ್ಥಾನ ಬಿಟ್ಟು ಅಲ್ಪ ವಿರಾಮಗಳನ್ನ ಹಾಕಬೇಕು. ನೆಕ್ಸ್ಟ್ ಎರಡೆರಡು ಸ್ಥಾನಗಳ ನಂತರ ಬಿಟ್ಟು ಅಲ್ಪ ವಿರಾಮಗಳನ್ನು ಹಾಕಬೇಕು. ಅವಾಗ ಎಪ್ಪತ್ಮೂರು ಲಕ್ಷದ ಎಪ್ಪತ್ತೈದು ಸಾವಿರದ ಮುನ್ನೂರ ಏಳು ಆಯ್ತು. ಇದು ನೋಡ್ರಿ, ಫಸ್ಟಿಗೆ ಮೂರು ಸ್ಥಾನ, ನೆಕ್ಸ್ಟ್ ಎರಡು ಸ್ಥಾನ ಬಿಟ್ಟು ನೀವು ಏನು ಮಾಡಕಪ್ಪ ಅಂದ್ರೆ ಪಾಯಿಂಟ್ನ ಹಾಕೋದು ಬರಬೇಕು. ಅಲ್ಪ ವಿರಾಮಗಳನ್ನು ಹಾಕ್ರಿ. ಹಾಗಾದ್ರೆ ಇದು ಬಿಡಿ ಹತ್ತು ನೂರು ಸಾವಿರ ಹತ್ತು ಸಾವಿರ ಲಕ್ಷ ಹತ್ತು ಲಕ್ಷ ಕೋಟಿ ಒಂಬತ್ತು ಕೋಟಿ ಐದು ಲಕ್ಷದ ನಲವತ್ತ ಒಂದು. ನೆಕ್ಸ್ಟ್ ಇಲ್ಲಿ ಪಾಯಿಂಟ್ ಅಲ್ಪವಿರಾಮಗಳನ್ನು ಇಲ್ಲಿ ಹಾಕ್ರಿ. ಏಳು ಕೋಟಿ ಐವತ್ತೆರಡು ಲಕ್ಷದ ಇಪ್ಪತ್ತೊಂದು ಸಾವಿರದ ಮುನ್ನೂರ ಎರಡು ಅಂತೇಳಿ ಬರೀರಿ. ಅಲ್ಪವಿರಾಮಗಳನ್ನು ಕರೆಕ್ಟ್ ಹಾಕ್ರಿ. ನೆಕ್ಸ್ಟ್ ಮೂರು, ನೆಕ್ಸ್ಟ್ ಎರಡೆರಡು ಇದೇನಪ್ಪ ಅಂದ್ರೆ ಸರ್ ಇಲ್ಲಿ ಯಾಕೆ ಮೂರು ಮೂರು ಹಾಕಿರಿ ಅಂತೇಳಿ ನೀವು ಕ್ವಶನ್ಸ್ನ ಕೇಳ್ಬೋದು. ಇಲ್ಲಿ ಮೂರು ಮೂರು ಯಾಕೆ ಹಾಕಿದ್ದೀನಿ, ಇಲ್ಲಿ ಮೂರು ಹಾಕಿದ್ದೀನಿ ಮತ್ತು ಇಲ್ಲಿ ಎರಡು ಹಾಕಿದ್ದೀನಿ. ಕಾರಣ ಏನಪ್ಪ ಅಂದ್ರೆ ಇದು ನೋಡ್ರಿ, ಇದು ಅಂತಾರಾಷ್ಟ್ರೀಯ ಪದ್ಧತಿ ಒಳಗಡೆ ಐತಿ. ಒಂದನೇದು ಏನಪ್ಪ ಅಂದ್ರೆ ಐವತ್ತೆಂಟು ಮಿಲಿಯನ್ ನಾನ್ನೂರ ಇಪ್ಪತ್ತ್ಮೂರು ಸಾವಿರದ ಇನ್ನೂರ ಎರಡು ಅಂತಿದೆ. ಹಾಗಾದ್ರೆ ಅಂತಾರಾಷ್ಟ್ರೀಯ ಪದ್ಧತಿ ಒಳಗಡೆ ಮೂರು ಮೂರು ಸ್ಥಾನ ಬಿಟ್ಟು ಪಾಯಿಂಟ್ನ ಹಾಕೋತ ಹೋಗ್ಬೇಕು. ಅದ್ರ ಸಲುವಾಗಿ ಏನು ಮಾಡಕ್ಕಪ್ಪ ಅಂದ್ರೆ ಐವತ್ತೆಂಟು ಮಿಲಿಯನ್ ಮೂರು ಮೂರು ಸ್ಥಾನ ಬಿಟ್ಟು ನಾಲ್ಕುನೂರ ಇಪ್ಪತ್ತ್ಮೂರು ಸಾವಿರದ ಎರಡು ನೂರ ಮೂರು, ಇಲ್ಲಿ ಇಪ್ಪತ್ತ್ಮೂರು ಲಕ್ಷದ ಮೂವತ್ತು ಸಾವಿರದ ಹತ್ತು. ಇದು ಭಾರತೀಯ ಪದ್ಧತಿ ಒಳಗಡೆ ಇದೆ. ಇನ್ನು ನೆಕ್ಸ್ಟ್ ಪ್ರಶ್ನೆ ಏನಿದಾವೆ ನೋಡ್ರಿ, ಭಾರತೀಯ ಪದ್ಧತಿಯಲ್ಲಿ ಸರಿಯಾಗಿ ಅಲ್ಪವಿರಾಮ ಹಾಕಿ ಸಂಖ್ಯೆ ಸಂಖ್ಯೆ ಹೆಸರನ್ನು ಬರೆಯಿರಿ ಅಂತ ಕ್ವಶನ್ಸ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ನೀವೇನು ಮಾಡಕ್ಕಪ್ಪ ಅಂದ್ರೆ ಇವಕ್ಕನ್ನೇ ಮೂರನೇ ಕ್ವಶನ್ಸ್ಕ ನಾವಿಲ್ಲಿ ಆನ್ಸರ್ಸ್ನ ಯಾವ ಥರ ಬರ್ಕೋಬೇಕಪ್ಪ ಅಂದ್ರೆ ಭಾರತೀಯ ಪದ್ಧತಿಯಲ್ಲಿ ಅಲ್ಪವಿರಾಮ ಹಾಕಿ ಸಂಖ್ಯೆ ಸಂಖ್ಯೆಗಳನ್ನು ಬರೆಯಿರಿ ಅಂತ ಕ್ವಶನ್ಸ್ನ ಕೊಟ್ಟಿದ್ರು. ಇಲ್ಲಿ ನೋಡ್ರಿ, ಭಾರತೀಯ ಪದ್ಧತಿ ಒಳಗಡೆ ಮೂರು ಸ್ಥಾನ, ನೆಕ್ಸ್ಟ್ ಎರಡು ಸ್ಥಾನ, ನೆಕ್ಸ್ಟ್ ಎರಡು ಸ್ಥಾನ ಬಿಟ್ಟು ಅಲ್ಪವಿರಾಮಗಳನ್ನ ಹಾಕಿದೆ. ಬರಿತಾ ಇದ್ದೀನಿ ನಾನು ಇದನ್ನ. ಎಂಟು ಕೋಟಿ ಎಪ್ಪತ್ತೈದು ಲಕ್ಷದ ತೊಂಬತ್ತ ಏನಪ್ಪ ಅಂದ್ರೆ ತೊಂಬತ್ತೈದು ಸಾವಿರದ ಏಳುನೂರ ಅರವತ್ತ ಎರಡು. ಇದನ್ನ ಸ್ಟೇಟ್ಮೆಂಟ್ ಅಂದ್ರೆ ಅಕ್ಷರದಲ್ಲಿ ಬರೀಬೇಕು. ಇಲ್ಲಿ ಎಂಬತ್ತೈದು ಲಕ್ಷದ ನಲವತ್ತಾರು ಸಾವಿರದ ಎರಡು ನೂರ ಎಂಬತ್ತ ಮೂರು, ಮೂರು ಸ್ಥಾನ, ನೆಕ್ಸ್ಟ್ ಎರಡೆರಡು ಸ್ಥಾನ. ನೆಕ್ಸ್ಟ್ ಇಲ್ಲಿ ನೋಡ್ರಿ, ಒಂಬತ್ತು ಕೋಟಿ ತೊಂಬತ್ತೊಂಬತ್ತು ಲಕ್ಷದ ನಲವತ್ತ ಆರು. ಹೀಗಾಗಿ ಇದನ್ನ ಈ ತರ ಬರಿಬೇಕು. ಇನ್ನ ನೆಕ್ಸ್ಟ್ ಪ್ರಶ್ನೆ ಡಿ ಏನಿದೆಯಪ್ಪ ಅಂದ್ರೆ ಇಲ್ಲಿ ಒಂಬತ್ತು ಕೋಟಿ ಎಂಬತ್ನಾಲ್ಕು ಲಕ್ಷದ ಮೂವತ್ತೆರಡು ಸಾವಿರದ ಏಳ್ನೂರ ಒಂದು. ಹಾಗಾಗಿ ಇದನ್ನ ಪದಗಳಲ್ಲಿ ಈ ತರ ಬರೀರಿ. ವಿಡಿಯೋನ ಪಾಸ್ ಮಾಡ್ರಿ, ಪಾಸ್ ಮಾಡಿ ಇವಕ್ಕನ್ನ ಬರ್ಕೊಡ್ರಿ. ಇನ್ನು ಕೊನೆಯ ಪ್ರಶ್ನೆ ಆ ನಾಲ್ಕನೇದು ಏನಿದೆಯಪ್ಪ ಅಂತ ನೋಡ್ರಿ, ಅಂತಾರಾಷ್ಟ್ರೀಯ ಸಂಖ್ಯಾ ಪದ್ಧತಿಯಲ್ಲಿ ಸಂಖ್ಯೆಗಳ ಹೆಸರುಗಳನ್ನ ಬರೆದು ಸೂಕ್ತ ಸ್ಥಾನಗಳಲ್ಲಿ ಅಲ್ಪವಿರಾಮಗಳನ್ನ ಬಳಸ್ರಿ ಅಂತ ಕ್ವಶನ್ಸ್ನ ಕೊಟ್ಟಾನೆ. ಅಂತಾರಾಷ್ಟ್ರೀಯ ಪದ್ಧತಿಯಲ್ಲಿ ಅಂತ ಕೊಟ್ಟಿದ್ದಾರೆ. ಹಾಗಾದ್ರೆ ಅಂತಾರಾಷ್ಟ್ರೀಯ ಪದ್ಧತಿ ಒಳಗಡೆ ಇಲ್ಲಿ ನೋಡ್ರಿ, ಮೂರ್ ಮೂರು ಸ್ಥಾನ ಬಿಟ್ಟು ಅಲ್ಪವಿರಾಮಗಳನ್ನ ಹಾಕ್ಬೇಕು. ಅಂತಾರಾಷ್ಟ್ರೀಯ ಪದ್ಧತಿ ಒಳಗಡೆ ಹಾಕಿ ಇದನ್ನ ಎಪ್ಪತ್ತೆಂಟು ಮಿಲಿಯನ್ ಎಪ್ಪತ್ತೆಂಟು ಮಿಲಿಯನ್ ಒಂಬೈನೂರ ಇಪ್ಪತ್ತೊಂದು ಸಾವಿರದ ತೊಂಬತ್ತ ಎರಡು ಅಂತೇಳಿ ಬರಿಬೇಕು. ಈ ತರ ನೋಡ್ರಿ, ಎಪ್ಪತ್ತೆಂಟು ಮಿಲಿಯನ್ ಒಂಬೈನೂರ ಇಪ್ಪತ್ತೊಂದು ಒಂಬೈನೂರ ಇಪ್ಪತ್ತೊಂದು ಸಾವಿರದ ತೊಂಬತ್ತ ಎರಡು. ನೆಕ್ಸ್ಟ್ ಏಳು ಮಿಲಿಯನ್ ನಾಲ್ಕುನೂರ ಐವತ್ತೆರಡು ಸಾವಿರದ ಎರಡು ನೂರ ಎಂಬತ್ತ ಮೂರು. ನೆಕ್ಸ್ಟ್ ಏನಪ್ಪ ಅಂದ್ರೆ ತೊಂಬತ್ತೊಂಬತ್ತು ತೊಂಬತ್ತೊಂಬತ್ತು ಮಿಲಿಯನ್ ಒಂಬೈನೂರ ಎಂಬತ್ತೈದು ಸಾವಿರದ ಒಂದು ನೂರ ಎರಡು. ಇನ್ನು ನೆಕ್ಸ್ಟ್ ನಲವತ್ತೆಂಟು ಮಿಲಿಯನ್ ನಲವತ್ತೊಂಬತ್ತು ಸಾವಿರದ ಎಂಟುನೂರ ಮೂವತ್ತ ಒಂದು. ಇದನ್ನು ಪದಗಳಲ್ಲಿ ಎಷ್ಟು ಬರೆದ್ರೆ ಸಾಕು. ಈ ಅಭ್ಯಾಸ ಏನಾಗ್ತದಪ್ಪ ಅಂದ್ರೆ ನಿಮ್ಗೆ ಇಲ್ಲಿಗೆ ಕಂಪ್ಲೀಟ್ ಆಗ್ತದೆ. ಇನ್ನು ಅಭ್ಯಾಸ ಒಂದು ಪಾಯಿಂಟ್ ಎರಡನ್ನು ನಾನು ಇನ್ನೊಂದು ವಿಡಿಯೋದಲ್ಲಿ ಡಿಸ್ಕಸ್ ಮಾಡಿರ್ತೇನೆ. ಫಸ್ಟ್ ಟೈಮ್ ಚಾನಲ್ ನೋಡ್ತಿದ್ರಪ್ಪ ಅಂದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಈ ವರ್ಷ ಹೊಸ ಪುಸ್ತಕದ ಎಲ್ಲ ಅಭ್ಯಾಸ ಪ್ರಶ್ನೆಗಳೇನಾಗ್ತಾವಪ್ಪ ಅಂದ್ರೆ ನಿಮ್ಗೆ ಸಿಗ್ತಾವೆ. ಓಕೆ, ಧನ್ಯವಾದಗಳು.